ಟಾಯ್ಲೆಟ್ ಕ್ಲೀನ್ ಆಗೋಕೆ ಈ ಒಂದೇ ಒಂದು ಪುಡಿ ಸಾಕು, ತುಂಬ ಕ್ಲೀನ್ ಆಗುತ್ತೆ. ಎಷ್ಟು ಹಳೆ ವರ್ಷದ ಪಾಚಿ ಕಟ್ಟಿರುವಂಥ ಕಲೆ ಆಗಿರ್ಬೋದು ಅಥವಾ ಉಪ್ಪಿನ ಕಲೆ ಆಗಿರ್ಬೋದು, ಎಲ್ಲವೂ ಮಾಯವಾಗುತ್ತೆ. ಬರೇ ಇದನ್ನು ತಿಂಗಳಿಗೆ ಒಂದೇ ಸತಿ ಮಾಡಿ ನೋಡಿ. ಟಾಯ್ಲೆಟ್ನಲ್ಲಿ ಏರ್ ಹಿಡಿತಾ ಇದ್ದರೂ ಕೂಡ ಈ ಒಂದು ಸಿಂಪಲ್ ಟಿಪ್ ನಿಮಗಾಗಿ. ಹಾಗಿದ್ರೆ ಬನ್ನಿ, ನನ್ನ ಚಾನಲ್ಗೆ ನೀವೆಲ್ಲ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಎಲ್ಲರಿಗಿಂತ ಮುಂಚೆ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ನಾನಿಲ್ಲಿ ಒಂದು ಬಾಟಲ್ನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರನ್ನ ತೊಗೊಂಡಿದ್ದೀನಿ. ಇದು ಬಂದುಬಿಟ್ಟು ಅರ್ಧ ಲೀಟರ್ ಬಾಟಲ್. ಸೊ ಅದಕ್ಕೆ ನಾನಿಲ್ಲಿ ಒಂದು ಅರ್ಧ ಬಾಟಲ್ ಆಗುವಷ್ಟು ನೀರನ್ನು ತೊಗೊಂಡಿದ್ದೀನಿ. ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದ ಮನೆ ತುಂಬ ಪಾಚಿಗೆಟ್ಟಿದೆ. ಹಾಗೆ ಉಪ್ಪಿನ ಕಲೆ ಅಂತ ಹೇಳ್ತೀವಲ್ವ, ಆ ಥರ ಉಪ್ಪಿನ ಕಲೆ ಕೂಡ ಕುಂತು ಬಿಟ್ಟಿದೆ. ಎಷ್ಟೇ ತೊಳೆದ್ರೂ ಕ್ಲೀನ್ ಆಗ್ತಾ ಇಲ್ಲ, ಏನೇ ಮಾಡಿದರೂ ಕ್ಲೀನ್ ಆಗ್ತಾ ಇಲ್ಲ ಅನ್ನೋರು ಈ ಒಂದು ಸಿಂಪಲ್ ಟಿಪ್ನ ನೋಡಿ. ನಿಮ್ಮ ಮನೆಯ ಬಾತ್ರೂಮ್ ಮತ್ತು ನಿಮ್ಮ ಮನೆಯ ಟಾಯ್ಲೆಟ್ ಈಗ ಪಳಪಳ ಅಂತ ಹೊಳೆಯೋದಂತೂ ಗ್ಯಾರಂಟಿ. ಈ ಬಾಟಲ್ನಲ್ಲಿ ನಾನು ಕೋಲ್ಗೇಟ್ ಪೇಸ್ಟ್ನ ಹಾಕ್ಕೊತಾ ಇದ್ದೀನಿ. ಕೋಲ್ಗೇಟ್ ಪೇಸ್ಟ್ನ ಹಾಕ್ಕೊಂಡು ಈ ಬಾಟಲ್ ಲಿಡ್ನ ಕ್ಲೋಸ್ ಮಾಡ್ಕೊಳ್ಳಿ. ಕ್ಲೋಸ್ ಮಾಡಿಬಿಟ್ಟು ಚೆನ್ನಾಗಿ ಇದನ್ನು ಒಂದು ಎರಡು ಮೂರು ಸತಿ ಕೈಯಿಂದನೇ ಈ ರೀತಿ ಮಾಡಿಕೊಂಡ್ರೆ ಬುರುಕ್ ಚೆನ್ನಾಗಿ ಬರುತ್ತೆ. ಸೊ ಈ ರೀತಿ ಬುರುಕ್ ಬಂದಮೇಲೆ ಇದನ್ನು ಹಾಗೆ ಇಟ್ಕೊಳ್ಳಿ. ಇದು ಒಂದು ನಮ್ಮ ಸಣ್ಣ ಲಿಕ್ವಿಡ್ ಅಂತ ಹೇಳ್ಬೋದು. ಅಂದರೆ ಕೋಲ್ಗೇಟಿನ ನೀರು ಅದರದ್ದು ಲಿಕ್ವಿಡ್ ಅಂತಲೇ ಹೇಳ್ಬೋದು. ಇದು ಸ್ವಲ್ಪ ನೆನೆ ಆಗಲಿ, ಅಂದರೆ ಕೋಲ್ಗೇಟ್ ಎಲ್ಲಾದರೂ ಉಳ್ಕೊಂಡಿದ್ರು ಕೂಡ ನೀರಿಗೆ ಕನ್ವರ್ಟ್ ಆಗೋವರೆಗೂ ಇದನ್ನು ಹಾಗೆ ಬಿಟ್ಬಿಡಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟರೆ ಸಾಕು. ಈ ಒಂದು ಪುಡಿ ಹಾಕಿದರೆ ಸಾಕು, ನಿಮ್ಮ ಟಾಯ್ಲೆಟ್ ಕ್ಲೀನ್ ಆಗುತ್ತೆ ಅಂತ ಹೇಳಿದ್ದೆ. ಸೊ ಹಾಗಾಗಿ ಯಾವ್ಯಾವ ಪುಡಿ ಹಾಕಿದರೆ ಎಷ್ಟು ಕ್ಲೀನ್ ಆಗುತ್ತೆ ಟಾಯ್ಲೆಟು, ಎಷ್ಟು ವರ್ಷದ ಎಷ್ಟು ಹಳೆಯ ಕಾಲದ ಮನೆ ಇದ್ದರೂ ಪರವಾಗಿಲ್ಲ, ಒಂದೇ ನಿಮಿಷದಲ್ಲಿ ಕ್ಲೀನ್ ಆಗಿಬಿಡುತ್ತೆ. ಟಾಯ್ಲೆಟ್ ಆಗಿರ್ಬೋದು ಅಥವಾ ನಮ್ಮ ಬಾತ್ರೂಮ್ ಆಗಿರ್ಬೋದು, ಎಲ್ಲವೂ ಚಕ ಚಕ್ ಅಂತ ಕ್ಲೀನ್ ಆಗಿಬಿಡುತ್ತೆ. ನಾನಿಲ್ಲಿ ಫಸ್ಟು ಅಡಿಗೆ ಸೋಡಾನ ತೊಗೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಅಡಿಗೆ ಸೋಡಾನ ತೊಗೊಳ್ಳಿ. ಅದಕ್ಕೆ ಅರ್ಧದಷ್ಟು ಹಳದಿ ಪುಡಿ ಅಂದರೆ ಅರಿಶಿನ ಪುಡಿಯನ್ನು ತೆಗೆದುಕೊಳ್ಳಿ. ಅಡಿಗೆ ಸೋಡಾದಿಂದ ಏನೇನೆಲ್ಲ ಪ್ರಯೋಜನವಿದೆ ಅಂದರೆ, ಕಪ್ಪು ಕಟ್ಟಿರುವಂಥ ಕಲೆಗಳು ಕಟ್ಟಿರುವಂಥ ಉಪ್ಪು ನೀರಿನ ಕಳೆಗಳನ್ನೆಲ್ಲ ಮಾಯ ಮಾಡೋಕೆ ಅಡಿಗೆ ಸೋಡಾ ತುಂಬ ಹೆಲ್ಪ್ ಆಗುತ್ತೆ. ಅಷ್ಟೇ ಅಲ್ಲದೆ ಮನೆಯಲ್ಲಿ ಇನ್ಫೆಕ್ಷನ್ಸ್ ಹೆಚ್ಚಾಗೋ ಚಾನ್ಸಸ್ ಇರೋದ್ರಿಂದ ಹಳದಿ ಪುಡಿ ಅಂದರೆ ಅರಿಶಿನ ಪುಡಿಯನ್ನು ನಾವು ಹಾಕೋದ್ರಿಂದ ಇನ್ಫೆಕ್ಷನ್ಸ್ ಕಮ್ಮಿ ಆಗುತ್ತೆ. ಈಗ ಅದಕ್ಕೆ ನಾನಿಲ್ಲಿ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಸ್ನೇಹಿತರೆ, ಉಪ್ಪು ಕೂಡ ಅಷ್ಟೇ ಎರಡು ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಈ ಎರಡು ಟೇಬಲ್ ಸ್ಪೂನ್ ಉಪ್ಪಿನಿಂದ ಕೂಡ ನಮ್ಮ ಮನೆಯಲ್ಲಿ ಇರುವಂತಹ ಕಟ್ಟು ಕಲೆ ಅಂದರೆ ತುಂಬ ಅಂದರೆ ತುಂಬ ಪಾಚಿಯಾಗಿರುವಂಥ ಕೆಟ್ಟು ಕಲೆಗಳೇನಿದೆ ಅದು ಮಾಯವಾಗುತ್ತೆ. ಅಷ್ಟೇ ಅಲ್ಲದೆ ನಮ್ಮ ಮನೆಯಲ್ಲಿ ಒಂದು ಒಳ್ಳೆಯ ಆರೋಗ್ಯಕರವಾಗಿ ಇರುವುದಕ್ಕೆ ಇದು ತುಂಬ ಹೆಲ್ಪ್ ಆಗುತ್ತೆ. ಈ ರೀತಿ ನಾವು ಟಾಯ್ಲೆಟ್ಗೆ ಪ್ರತಿಯೊಬ್ಬರು ಹೋಗೋದ್ರಿಂದ ಹರಡುವ ಚಾನ್ಸಸ್ ಭಾಳ ಇರುತ್ತೆ, ಇನ್ಫೆಕ್ಷನ್ಸ್ ಹರಡುವ ಚಾನ್ಸಸ್ ಭಾಳ ಇರುತ್ತೆ. ಅಥವಾ ನೀವು ಪಬ್ಲಿಕ್ ಟಾಯ್ಲೆಟ್ನ ಯೂಸ್ ಮಾಡ್ತಾಯಿದ್ರೆ ಅದಕ್ಕೂ ಕೂಡ ನಿಮಗೆ ಒಂದು ಸಿಂಪಲ್ ಟಿಪ್ ಹೇಳ್ತೀನಿ. ಹಳದಿ ಪುಡಿ, ಅರಿಶಿನ ಪುಡಿಗೆ ನೀರು ಮತ್ತು ಲಿಂಬೆಹಣ್ಣು ಹಾಕ್ಕೊಂಡು ಒಂದು ಅರ್ಧ ಅರ್ಧ ಲೀಟರ್ ನೀರನ್ನು ಮಿಕ್ಸ್ ಮಾಡಿಕೊಂಡು ಅದನ್ನು ನೀವು ಎಲ್ಲಿ ಬೇಕಾದ್ರೂ ತೊಗೊಂಡು ಹೋಗ್ಬೋದು. ಸುಮಾರು ಅನಾರೋಗ್ಯಕ್ಕೆ ಕಾರಣ ಆಗುವಂತಹ ವೈರಲ್ ಇನ್ಫೆಕ್ಷನ್ಸ್ ಆಗಿರ್ಬೋದು, ಯೂರಿನ್ ಇನ್ಫೆಕ್ಷನ್ ಆಗಿರ್ಬೋದು, ಈ ರೀತಿ ತುಂಬ ಇನ್ಫೆಕ್ಷನ್ಸ್ಗಳು ಹರಡ್ತಾ ಇದ್ದಾವೆ. ಹಾಗಾಗಿ ಒಂದು ಅರ್ಧ ಲೀಟರ್ ಬಾಟಲ್ನಲ್ಲಿ ಅರಿಶಿಣ ಪುಡಿ ಮತ್ತು ಲಿಂಬೆಹಣ್ಣು ಹಾಗೆ ನೀರನ್ನು ಮಿಕ್ಸ್ ಮಾಡಿಕೊಂಡು ಪಬ್ಲಿಕ್ ಟಾಯ್ಲೆಟ್ ಯೂಸ್ ಮಾಡೋರು ಈ ರೀತಿ ಮಾಡಿದರೆ ನಿಮಗೆ ಯಾವುದೇ ಥರ ಯೂರಿನ್ ಇನ್ಫೆಕ್ಷನ್ ಬರೋದಿಲ್ಲ. ಸೊ ಹಾಗೆ ನೆಕ್ಸ್ಟ್ ನಾವು ಮಾಡ್ತಿರೋ ವಿಡಿಯೋಕ್ಕೆ ಬರೋಣ. ಇಲ್ಲಿ ನಾನು ಒಂದು ಪಾಲಿಥಿನ್ ಬಾಲ್ನ ತಗೊಂಡಿದ್ದೀನಿ. ಸೊ ಇದಕ್ಕೆ ನುಸಿ ಮದ್ದು ಅಂತ ಕೂಡ ಕರೀತಾರೆ ಅಥವಾ ಡಾಂಬರ್ ಗುಳಿಗೆ ಅಂತ ಕರೀತಾರೆ. ಇದನ್ನು ನೀವು ಹಾಕೋದ್ರಿಂದ ಸ್ಮೆಲ್ ಚೆನ್ನಾಗಿರುತ್ತೆ. ಈ ನುಸಿ ಮದ್ದನ್ನು ನಾವು ಹಾಕೋದ್ರಿಂದ ಯಾವುದೇ ಥರ ಜಿರಳೆ ಆಗಿರ್ಬೋದು ಅಥವಾ ಹಲ್ಲಿಗಳಾಗಿರ್ಬೋದು ಬರೋದಿಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನಿಲ್ಲಿ ಇದನ್ನು ಹಾಕ್ತಾಯಿದ್ದೀನಿ. ನಮ್ಮ ಮೇನ್ ಇಂಗ್ರೀಡಿಯೆಂಟ್ ನಾನು ನಿಮಗೆ ಮೊದಲೇ ಹೇಳಿದ ಹಾಗೆ ಒಂದು ಮೇನ್ ಪುಡಿ ಇದೆ, ಅದನ್ನು ಹಾಕಿದರೆ ಸಾಕು ಅಂತ ಹೇಳಿದ್ದೆ. ಈ ಪುಡಿ ಬಂದ್ಬಿಟ್ಟು ಲಿಂಬೆ ಪುಡಿ ಅಂತ ಕರೀತಾರೆ. ಇದು ಕ್ರಿಸ್ಟಲ್ ಟೈಪ್ನಲ್ಲಿರುತ್ತೆ. ಸೊ ಈ ಲಿಂಬೆ ಪುಡಿ ಹಾಕೋದ್ರಿಂದ ನಿಮ್ಮ ಬಾತ್ರೂಮ್ ಅಥವಾ ಟಾಯ್ಲೆಟ್ನಲ್ಲಿ ಏನಾದರೂ ಏರ್ ಹಿಡ್ದಿದ್ರೆ ಅದು ಕೂಡ ಅಷ್ಟೇ, ಬರೀ ಕೇವಲ ಐದೇ ನಿಮಿಷದಲ್ಲಿ ಕರಗಿ ಹೋಗಿಬಿಟ್ಟು ತುಂಬ ನೀಟಾಗಿ ಸರಳವಾಗಿ ನೀರು ಹೋಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನು ನೀವು ಸಿಂಕಿಗೆ ಯೂಸ್ ಮಾಡ್ಬೋದು ಅಥವಾ ನಿಮ್ಮ ಕಮೋಡ್ಗೆ ಯೂಸ್ ಮಾಡ್ಬೋದು, ಟಾಯ್ಲೆಟ್ ರೂಮ್ನಲ್ಲಿ ಯೂಸ್ ಮಾಡ್ಬೋದು, ಬಾತ್ರೂಮ್ನಲ್ಲಿ ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಅವಾಗೆ ರೆಡಿ ಮಾಡ್ಕೊಂಡಿರುವಂಥ ಕೋಲ್ಗೇಟ್ ವಾಟರ್ ಅಂದರೆ ಕೋಲ್ಗೇಟ್ ಲಿಕ್ವಿಡ್ ಏನಿದೆ, ಸೊ ಅದಕ್ಕೆ ನಾನು ಈ ಪುಡಿನ ಹಾಕ್ಕೋಬೇಕು. ಹಾಕಿ ಒಂದು ಐದು ನಿಮಿಷಗಳ ಕಾಲ ಬಿಟ್ಟರೆ ಸಾಕು, ತುಂಬ ಚೆನ್ನಾಗಿ ಬುರುಗು ಬರುತ್ತೆ. ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ, ಮೂವತ್ತು ಸುಮಾರು ಮೂವತ್ತು ವರ್ಷಗಳ ಹಿಂದಿನ ಮನೆ ತುಂಬ ಪಾಚಿಗೆಟ್ಟುಬಿಟ್ಟಿದೆ, ತುಂಬ ಕಲೆಗಳಾಗಿದೆ, ಎಷ್ಟೇ ತಿಕ್ಕಿದ್ರೂ ಹೋಗೋದಿಲ್ಲ ಅನ್ನೋರು ಕ್ರಮೇಣವಾಗಿ ಉಪ್ಪು ನೀರು ಇರುವಂಥ ಮನೆಯಲ್ಲಿ ಕ್ರಮೇಣವಾಗಿ ಕಮ್ಮಿ ಆಗುತ್ತೆ. ಎಕ್ದಮ್ಸೆ ಕಮ್ಮಿ ಆಗಂದರೆ ಆಗೋದಿಲ್ಲ. ಈ ಲಿಕ್ವಿಡ್ನ ನೀವು ವಾರಕ್ಕೆ ಒನ್ ಟೈಮ್ ಮಾಡಿದರೆ ಸಾಕು, ಏನಿಲ್ಲ ಅಂದರೂ ಒಂದು ಮೂರರಿಂದ ಆರು ತಿಂಗಳ ಒಳಗಡೆ ನಿಮಗೆ ರಿಸಲ್ಟ್ ಸಿಗುತ್ತೆ. ಎಷ್ಟೇ ಕೊಳಕಾಗಿರುವಂಥ, ಎಷ್ಟೇ ಕಲೆಯಾಗಿರುವಂತಹ ಪ್ರತಿಯೊಂದು ಟಾಯ್ಲೆಟ್ ರೂಮ್ ಎಲ್ಲವೂ ಕ್ಲೀನ್ ಆಗುತ್ತೆ. ಬಾತ್ರೂಮಿಂದ ಹಿಡಿದು ಟಾಯ್ಲೆಟ್ ರೂಮಿಂದ ಹಿಡಿದು ನೋಡ್ತಾ ಇದ್ದೀರಲ್ಲ ಎಷ್ಟು ಪಾಚಿಗಟ್ಟಿದೆ ಅಂತೇಳಿ, ಎಷ್ಟು ನೀರಿನ ಒಂದು ಉಪ್ಪು ನೀರಿನ ಮನೆಯ ಕಲರ್ ಹೇಗೆ ಚೇಂಜ್ ಆಗಿದೆ ಅಂತೇಳಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಒಂದು ಪುಡಿನ ನಾನು ಡೈರೆಕ್ಟಾಗಿ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಟಾಯ್ಲೆಟ್ನಲ್ಲಿ ನೀರೇನಿದೆ ಸೊ ಏರ್ ಹಿಡಿಯೋದ್ರಿಂದ ಈ ಟಾಯ್ಲೆಟ್ ಪುಡಿ ಏನಿದೆ, ನಾನು ಮಾಡ್ಕೊಂಡಿರುವಂಥ ಪುಡಿನ ಡೈರೆಕ್ಟಾಗಿ ಹಾಕಿದ್ದೀನಿ. ಹಾಕಿ ಸ್ವಲ್ಪ ನೀರು ಹಾಕಿ ನೆನೆ ಇಟ್ಕೊಳ್ಳಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ನೀವು ಹಾಗೆ ಬಿಟ್ಟರೆ ಸಾಕು. ನೋಡ್ತಾ ಇದ್ದೀರಲ್ಲ, ಕಲರ್ ಕೂಡ ಚೇಂಜ್ ಆಗ್ತಾ ಇದೆ, ಎಷ್ಟು ನೀಟಾಗಿದೆ. ಹಾಗೆ ಈ ಪುಡಿಯ ಕಲರ್ ನೋಡಿ, ನಾನು ಹಾಕಿದ ತಕ್ಷಣವೇ ಕಲರ್ ಫುಲ್ ಚೇಂಜ್ ಆಗಿದೆ. ಪುಡಿಯಲ್ಲಿರುವಂಥ ಕ್ರಿಸ್ಟಲ್ ಆಗಿರ್ಬೋದು, ಅಥವಾ ನಾವು ಹಾಕಿರುವಂಥ ಸೋಡಾ, ಉಪ್ಪು, ಅಥವಾ ಒಂದು ನ್ಯಾಪ್ತೋಲಿಯನ್ ಬಾಲ್, ಅಥವಾ ನಾವಿಲ್ಲಿ ಯೂಸ್ ಮಾಡಿರುವಂಥ ಒಂದು ಟ್ಯಾಬ್ಲೆಟ್, ಹಳೆಯ ಟ್ಯಾಬ್ಲೆಟ್, ನಾನು ನಿಮಗೆ ಮೊದಲೇ ಹೇಳಿದ ಹಾಗೆ ಹಳದಿ ಪುಡಿ, ಹಳೆಯ ಟ್ಯಾಬ್ಲೆಟ್, ಇವೆಲ್ಲವೂ ಒಂದು ಇನ್ಫೆಕ್ಷನ್ಸ್ನ ಕಮ್ಮಿ ಮಾಡೋಕ್ಕೋಸ್ಕರ ಹಾಕ್ತಾ ಇರೋದು. ಹಾಗೆ ಒಂದು ನ್ಯಾಪ್ಥೋಲಿಯನ್ ಬಾಲ್ ಹಾಕಿರೋದು ಸ್ಮೆಲ್ ಚೆನ್ನಾಗಿ ಬರಲಿ ಅಂತ. ಹೆಚ್ಚು ಜನ ಯೂಸ್ ಮಾಡುವಂಥ ಟಾಯ್ಲೆಟ್ ರೂಮ್ ತುಂಬ ಕೊಳಕಾಗಿದ್ದಾಗ ಹೋಗೋಕ್ಕೆ ಕೂಡ ಮನಸ್ಸು ಬರಲ್ಲ, ದಿನಪೂರ್ತಿ ಮೂಡ್ ಅಪ್ಸೆಟ್ ಆಗುತ್ತೆ. ಹಾಗಾಗಿ ಈ ರೀತಿ ನೀವು ವಾರಕ್ಕೆ ಒನ್ ಟೈಮ್ ಮಾಡಿ, ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಎಷ್ಟು ಕ್ಲೀನ್ ಆಗುತ್ತೆ ಅಂತ ಅಂದರೆ ನೀವೇ ಶಾಕ್ ಆಗ್ತೀರಾ. ಸ್ನೇಹಿತರೆ, ಈ ಟಿಪ್ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ಚಾನಲ್ನ ನೋಟಿಫಿಕೇಷನ್ ನಿಮಗೆ ಮೊದಲೇ ಬರೋಕ್ಕೋಸ್ಕರ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನು ಕೂಡ ಮರಿಬೇಡಿ. ಅದೇ ಲಿಕ್ವಿಡ್ನ ನಾನೀಗ ಬಾತ್ರೂಮ್ಗೆ ಕ್ಲೀನ್ ಮಾಡೋಕ್ಕೆ ತೊಗೊತಾ ಇದ್ದೀನಿ. ನಿಜವಾಗ್ಲೂ ಶಾಕಿಂಗ್ ರಿಸಲ್ಟ್ ಕೊಡ್ತಾ ಇದೆ, ಎಷ್ಟು ನೀಟಾಗಿ. ಇದನ್ನು ಕೂಡ ನಾನು ಹತ್ತು ನಿಮಿಷ ಹಾಗೆ ನೆನೆ ಹಾಕಿ ಇಟ್ಟಿದ್ದೆ. ನೀರಿನಲ್ಲಿ ನೆನೆ ಹಾಕಿಟ್ಟಿರೋದ್ರಿಂದ ಕಪ್ಪು ಕಟ್ಟಿರುವ ಕಲೆಗಳೇನಿದ್ದಾವೆ ನೀರು ಹಾಕಿದ ತಕ್ಷಣವೇ ಹೋಗ್ತಾ ಇದೆ. ಹೆಚ್ಚು ಉಜ್ಜೋದು ಬೇಡ, ತಿಕ್ಕೋದು ಬೇಡ, ಒಂದೇ ನಿಮಿಷದಲ್ಲಿ ನೀರು ಹಾಕಿ ತೊಳೆದ್ರೆ ಸಾಕು, ನೀಟಾಗಿ ಕ್ಲೀನ್ ಆಗ್ತಿದೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಬಾತ್ರೂಮ್ ಅಂತೇಳಿ. ಬಾತ್ರೂಮ್ ಮತ್ತು ಟಾಯ್ಲೆಟ್ ಎರಡೂ ಫಳಫಳ ಅಂತ ಹೊಳೆಯೋ ಸಿಂಪಲ್ ಟಿಪ್ ನಿಮಗಾಗಿ.